ನಮ್ಮ ಎಲ್ಲ ದೇಸಿ ತಳಿಯ ಹಸುಗಳು. ಎಲ್ಲ ಓಡಾಡ್ಕೊಂಡು ವಾಕಿಂಗ್ ಮಾಡಿ ಈಗ ಲಘು ಬಗೆಯಿಂದ ಮನೆಗೆ ಹೊರಟಿದ್ದಾರೆ. ನೋಡಿ ಇಲ್ಲಿ ಯಾವ ತರ ರೇಸು, ಹೆಂಗ್ ಓಡ್ ಬರ್ತಿದಾರಂತ ಇವರೆಲ್ಲ. ನಮ್ಮ ನೂತನ ಗೋಶಾಲಾ ಕಟ್ಟಡದ ನಿರ್ಮಾಣ ಕಾರ್ಯ ನೀವಿಲ್ಲಿ ನೋಡ್ಬೋದು. ನಡೀತಾ ಇದೆ. ಈ ವರ್ಷದ ಮಳೆಗಾಲದೊಳಗೆ ಈ ಕಟ್ಟಡ ನಿರ್ಮಾಣ ಆಗ್ಬೇಕಂತ ಲಘು ಬಗೆಯಿಂದ ಕೆಲಸ ನಡೀತಾ ಇದೆ. ನೋಡಿ ಹೇಗೆ ಎಲ್ಲವೂ ಅತ್ಯಂತ ಶಿಸ್ತಿನಿಂದ ಆ ಕಾಲಹಾದಿಯಲ್ಲೇ ಹೋಗ್ತಾ ಇದೆ ಅಂತ, ಒಂದರ ಹಿಂದೆ ಒಂದು. ಎಲ್ಲೂ ಓವರ್ಟೇಕ್ ಮಾಡೋಂಥದ್ದಿಲ್ಲ, ಆಚೆ ಈಚೆ ಇಲ್ಲ. ಹಾಗೆ ಇಲ್ಲಿ ನಮ್ಮ ಮುಕ್ತ ಗೋಶಾಲೆಯ ಉಳಿದವುಗಳೆಲ್ಲ. ಹಾ, ಹೆಂಗಿದ್ರಿ ಎಲ್ಲವಾ? ನೋಡಿ ಇಲ್ಲಿ ಹಸುಗಳೇ ನಡೆದಾದಂತಹ ಕಾಲ್ಹಾದಿ ಇದು. ನಮ್ಮ ಮುಕ್ತ ಗೋಶಾಲೆಯಲ್ಲಿ ಇವು ನೋಡಿ, ಇವು ಇಲ್ಲಿಯೇ ಸದಾಕಾಲ ಸ್ವಚ್ಛಂದವಾಗಿರುವಂಥವು. ಕೆಲವರು ಮಲಗಿದ್ದಾರೆ, ಕೆಲವರು ನಿಂತಿದ್ದಾರೆ, ಕೆಲವರು ನೀರು ಕುಡಿತಾ ಇದ್ದಾರೆ, ಕೆಲವರು ಆಹಾರ ತಿಂತಾ ಇದ್ದಾರೆ. ಒಟ್ಟಿನಲ್ಲಿ ಎಲ್ಲರೂ ಅವರಿಷ್ಟದಂತೆ ಆರಾಮದಲ್ಲಿದ್ದಾರೆ. ಕಾವೇರಿ, ಕಾವೇರಿ ಮುಕ್ತ ಗೋಶಾಲೆ. ನಮ್ಮ ಮುಕ್ತ ಗೋಶಾಲೆಯ ಎಲ್ಲ ಹಸುಗಳನ್ನ ನೀವಿಲ್ಲಿ ನೋಡ್ಬೋದು, ಹೇಗೆ ಎಲ್ಲವೂ ಕೂಡ ಓಡಾಡ್ಕೊಂಡಿದ್ದಾವೆ ಅಂತ.
ಲಘು ಬಗೆಯಿಂದ ಓಡ್ ಬಂದು ಮನೆಯನ್ನ ಸೇರುವಂತಹ ತವಕ. ಎಷ್ಟು ಖುಷಿಯಿಂದ ಮನೆಗೆ ಬರುತ್ತೆ ನೋಡಿ, ಓಡ್ಕೊಂಡು ಆಡ್ಕೊಂಡು. ಎಲ್ಲವರು ಹಂತ ಹಂತವಾಗಿ ಅವನು ಒಳಗಡೆ ತಗೋತಾರೆ, ಒಳಗಡೆ ಕಟ್ಲಿಕ್ಕೆ ಈಸಿ ಅಂತ. ಇವರು ತಾನಾಗಿ ಒಳ ಹೋಗಿ ತಮ್ಮ ಜಾಗದಲ್ಲಿ ನಿಲ್ಲತ್ತೆ.